ಪ್ರಶ್ನಿಸಿ ಮಾನ್ಯ ಸಿದ್ದರಾಮಯ್ಯನವರು ಉಚ್ಚ ನ್ಯಾಯಾಲಯಕ್ಕೆ ಮನವಿಯನ್ನು ಸಲ್ಲಿಸಿದರು ದೀರ್ಘವಾದಂತಹ ವಿಚಾರಣೆಯನ್ನು ನಡೆಸಿದಂತಹ ಉಚ್ಚ ನ್ಯಾಯಾಲಯ ಮಾನ್ಯ ಸಿದ್ದರಾಮಯ್ಯನವರ ಅರ್ಜಿಯನ್ನ ವಜಾಗೊಳಿಸಿದೆ ಹಾಗೂ ಘನತೆವೆತ್ತ ಉಚ್ಚ ನ್ಯಾಯಾಲಯ ರಾಜ್ಯಪಾಲರ ತೀರ್ಮಾನವನ್ನು ಎತ್ತಿ ಹಿಡಿದಿದೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ನವರು ಸಂವಿಧಾನದ ಮೇಲೆ ಹೆಚ್ಚು ಪ್ರೀತಿಯನ್ನು ತೋರಿಸ್ತಾ ಇದ್ದಾರೆ ಆದರೆ ಸಂವಿಧಾನದ ಮೇಲೆ ತೋರಿಸುವಂತಹ ಪ್ರೀತಿ ಗೌರವ ಎಷ್ಟು ನಾಟಕೀಯವಾಗಿತ್ತು ಇವರ ಸ್ವಾರ್ಥಕ್ಕೆ ನ್ಯಾಯಾಂಗಕ್ಕೆ ಗೌರವವನ್ನು ಕೊಡೋದಾದ್ರೆ ಸಂವಿಧಾನಕ್ಕೆ ಗೌರವವನ್ನು ಕೊಡೋದಾದ್ರೆ ಈಗ ನಿಮ್ಮ ವಿರುದ್ಧ ನಾಳೆಯಿಂದ ನೀವು ಆರೋಪಿತರಾಗಿ ಹೇಗೆ ವಿಚಾರಣೆಗೆ ಒಳಗಾಗ್ತೀವಿ ಒಬ್ಬ ಮುಖ್ಯಮಂತ್ರಿಯನ್ನ ಒಬ್ಬ ಇನ್ಸ್ಪೆಕ್ಟರ್ ಡಿ ವೈಎಸ್ ರ್ಯಾಂಕಿನ ಅಧಿಕಾರಿ ಹೇಗೆ ತನಿಖೆಗೆ ಒಳಪಡಿಸ್ತೀವಿ ಸೊ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟ ಮೇಲೆ ನೈತಿಕವಾದಂತಹ ಹೊಣೆಯನ್ನು ಹೊಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾರೆ ಹಿಂದೆ ಯಡಿಯೂರಪ್ಪನವರ ವಿಷಯದಲ್ಲಿ ಏನನ್ನ ಮಾತನಾಡಿದ್ರೂ ಅದೇ ರೀತಿ ಈಗ ನಡೆದುಕೊಳ್ಳಿ ಅನ್ನುವಂಥದ್ದು ಅಷ್ಟೇ ನಾನು ಸಿದ್ದರಾಮಯ್ಯನವರಿಗೆ ಮನವಿಯನ್ನು ಮಾಡ್ತೇನೆ ಬೇರೆ ಏನಾದರೂ ಕೇಳ್ತಾ ಇಲ್ಲ ನೀವು ಹಿಂದೆ ಯಾವ ಮಾತುಗಳನ್ನು ಆಡಿದ್ದೀರೋ ಅದೇ ಮಾತಿನ ಪ್ರಕಾರ ಈಗ ನಡೆದುಕೊಳ್ಳಿ ಸೊ ಕಷ್ಟ ಆಗುತ್ತೆ ನೀವು ಆಡೋದು ನಡವಳಿಕೆಯಲ್ಲಿ ಒಂದು ಅಂತ ಹೇಳಿದಾಗ ಕಾರ್ಯಕರ್ತರಿಗೆ ಗೊಂದಲ ಉಂಟಾಗುತ್ತೆ ಎರಡನೇದಾಗಿ ಈ ಸರ್ಕಾರ ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ಹೋಗಿದೆ ಸರಿಸುಮಾರು ಒಂದೂವರೆ ವರ್ಷದ ಅವಧಿಯಲ್ಲಿ ಯಾವ ಕ್ಷೇತ್ರಗಳಿಗೂ ಕೂಡ ಅಭಿವೃದ್ಧಿಗೆ ಅನುದಾನ ಬರ್ತಾ ಇಲ್ಲ ಸಾರಿಗೆ ಇಲಾಖೆ ಸಂಪೂರ್ಣವಾಗಿ ಸಾಲದ ಸುಳಿಯಲ್ಲಿ ಸಿಲುಕೊಡ್ತಾ ಇದೆ ಹಾಗಾಗಿ ಅಭಿವೃದ್ಧಿಗಳು ಇಲ್ಲ ಎಲ್ಲ ವಿಧದಲ್ಲಿಯೂ ಕೂಡ ಭ್ರಷ್ಟಾಚಾರ ಈ ರಾಜ್ಯದಲ್ಲಿ ತಾಂಡವ ತಾಂಡವಾಡ್ತಾ ಇದೆ ದಲಿತರಿಗೆ ಅನ್ಯಾಯ ಆಗಿದೆ ರೈತರಿಗೆ ಅನ್ಯಾಯ ಆಗಿದೆ ಗೃಹಲಕ್ಷ್ಮಿ ಯೋಜನೆ ಯಾರಿಗೂ ಕೂಡ ಬಿಡುಗಡೆ ಆಗ್ತಾ ಇಲ್ಲ ಹಾಗಾಗಿ ಕಾಂಗ್ರೆಸ್ ಶಾಸಕರು ತಲೆ ಎತ್ಕೊಂಡು ಹಳ್ಳಿಯಲ್ಲಿ ಓಡಾಡುವಂತಹ ಪರಿಸ್ಥಿತಿ ಅವರಿಗೆ ಇಲ್ಲ ಸೊ ಈ ಸರ್ಕಾರ ಜನತೆಯ ಶಾಪಕ್ಕೆ ಒಳಗಾಗಿರುವಂತಹ ಸರ್ಕಾರ ಇಡಿ ಅವರು ಆರೋಪವನ್ನು ಮಾಡಿದ್ದಾರೆ ಎಸ್ ಪಿ ಹಣ ಪರಿಶಿಷ್ಟ ಪಂಗಡದವರ ಅಭಿವೃದ್ಧಿಗೆ ಇರುವಂತಹ ಹಣ ನೇರವಾಗಿ ಚುನಾವಣೆಗೆ ಬಳಸಿದ್ದಾರೆ ಹಾಗಾಗಿ ಸಂಡೂರು ಶಾಸಕರು ಈಗೇನು ಬಳ್ಳಾರಿಯ ಸಂಸದರಾಗಿದ್ದಾರೆ ಈ ಸುಖಾರಾಮ್ ಅವರು ಅವರ ನೈತಿಕ ಮಳೆಯನ್ನ ಹೊತ್ತು ಲೋಕಸಭಾ ಸದಸ್ಯತ್ವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು ಇಲ್ಲದೇ ಇದ್ದಲ್ಲಿ ಬಿಜೆಪಿ ಕಾನೂನಿನ ಹೋರಾಟವನ್ನು ಮಾಡ್ತಾ ಮಾಡುತ್ತೆ ಚುನಾವಣಾ ಆಯೋಗ ಪಡಿಸುತ್ತೇನೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನತೆಯನ್ನ ಆಳುವಂತಹ ಜವಾಬ್ದಾರಿಯನ್ನ ಹತ್ತಿರ ಅವರೇ ಆರೋಪಿತರಾದ ಅವರೇ ಭ್ರಷ್ಟಾಚಾರನ ಮಸಿಯನ್ನ ಮೈ ಮೇಲೆ ಸುರ್ಕೊಂಡಾಗ ಲಜ್ಜೆ ಕೆಟ್ಟ ನೀವೇ ಕೇಳ್ತಿರಲ್ಲ ಹಿಂದೆ ನೀವೇ ಕೇಳಿದಿರಲ್ಲ ಸಣ್ಣ ಆರೋಪಗಳು ಬಂದಾಗ ರಾಜೀನಾಮೆ ನಾಗೇಂದ್ರ ಅವರ ಮೇಲೆ ಆರೋಪ ಬಂದಾಗ ನಾಗೇಂದ್ರ ಅವರ ರಾಜೀನಾಮೆಯನ್ನ ಪಡೆದುಕೊಂಡರು ಈಗ ಮುಖ್ಯಮಂತ್ರಿಗಳ ಮೇಲೆ ಆರೋಪ ಇದ್ದಾಗ ಪಡೆದುಕೊಳ್ಳಲ್ಲ ಅಂತ ಹೇಳಿದ್ರೆ ಅಂದ್ರೆ ಶೋಷಿತರು ದಲಿತರು ತಕ್ಷಣಕ್ಕೆ ರಾಜೀನಾಮೆ ಕೊಡ್ಬೇಕಾ ನಿಮ್ಗೆ ಬೇರೆಯವರು ರಾಜೀನಾಮೆ ಕೇಳೋದಕ್ಕಾಗಲ್ಲ ನಿಮಗೆ ಹಾಗಿದ್ರೆ ನಾಗೇಂದ್ರ ರಾಜೀನಾಮೆ ಯಾಕೆ ತಗೊಂಡ್ರಿ ನೀವು ಸೊ ಆರೋಪಿ ಸ್ಥಾನದಲ್ಲಿ ಏನಿದ್ದಾಗ ಆರೋಪ ಮುಕ್ತ ಆಗುವವರು ಇಂಥ ದಿನಗಳು ಹೇಗಿತ್ತು ಅಂದ್ರೆ ಎಲ್ಲೋ ರೈಲ್ವೆ ಅಪಘಾತ ಆಯಿತು ಅಂತ ಹೇಳಿದ ತಕ್ಷಣ ರೈಲ್ವೆ ಸಚಿವರು ರಾಜೀನಾಮೆ ಕೊಡ್ತಿದ್ರು ಕೆಲೋ ಒಂದು ಕಡೆ ಕೋಮುಗಲಭೆ ಆಯಿತು ಅಥವಾ ಕಾನೂನು ಸುವ್ಯವಸ್ಥೆ ಕುಸಿತ ಬಿತ್ತು ಅಂದ್ರೆ ಗೃಹ ಸಚಿವರು ರಾಜೀನಾಮೆ ಕೊಟ್ಬಿಡ್ತಿದ್ರು ನಾನು ನೈತಿಕವಾಗಿ ಇದರ ಹೊಣೆಯನ್ನ ಹೊರತಾನೆ ಈ ಸ್ಥಾನದಲ್ಲಿದ್ದು ನಾನು ಕರೀಲಿಕ್ಕೆ ಆಗ್ಲಿಲ್ಲ ಅಂತ ಈಗ ಸ್ವತಃ ಮುಖ್ಯಮಂತ್ರಿಗಳೇ ಆರೋಪಿ ಸ್ಥಾನದಲ್ಲಿದ್ದಾರೆ ಅರವಿಂದ್ ಕೇಜ್ರಿವಾಲ್ ಅವರು ಜೈಲಲ್ಲಿ ಆಡಳಿತವನ್ನು ನಡೆಸಿದ್ರು ಇದನ್ನ ನೀವು ಸಮರ್ಥನೆ ಮಾಡ್ತೀರಾ ಹೇಳಿ ಜನತೆಯ ಮುಂದೆ ಇವತ್ತೊಂದು ಸೇಮ್ ಇದು ಕಾಂಗ್ರೆಸ್ ಈ ದೇಶಕ್ಕೆ ಕೊಟ್ಟಂತಹ ಕೊಡುಗೆ ಯಾರು ತೀರ್ಪು ಕೊಡಬೇಕು ಅವರು ತೀರ್ಪು ಕೊಡೋದಿಲ್ಲ ಯಾರು ತೀರ್ಪು ಕೊಡಬೇಕು ಅದನ್ನ ಒಪ್ಪಿಕೊಳ್ಳೋದಿಲ್ಲ ಇವರಿಗೆ ಇವರೇ ಸರ್ಟಿಫಿಕೇಶನ್ ಕೊಡ್ತಾರೆ ಇವರಿಗೆ ಇವರೇ ತೀರ್ಪು ಕೊಡ್ಕೊಳ್ತಾರೆ ಖಂಡಿತ ಇದು ಲಜ್ಜಗೆಟ್ಟ ಸರ್ಕಾರ ಅಲ್ವಾ ಆರೋಪ ಇದೆ ಅವರು ರಾಜೀನಾಮೆ ಕೊಡಬೇಕು ಸರ್ ಕಾನೂನಿನ ಮುಂದೆ ಎಲ್ಲರೂ ಸಮಾನರು ನಾನು ಅದನ್ನೇ ಹೇಳ್ತಾ ಇದ್ದೀನಿ ಈ ಹಿಂದೆ ಇವರೇ ಇವರ ಆಡಳಿತದಲ್ಲಿನೇ ತನಿಖೆ ನಡೆಸಬಹುದಾಗಿತ್ತು ಅವತ್ತು ಯಾಕೆ ನಡೆಸಲಿಲ್ಲ ಈಗ ಅವ್ರದೇ ಸರ್ಕಾರ ಇದೆ ಕಾನೂನು ಮಾಡಲಿ ಕ್ರಮವನ್ನು ತೆಗೆದುಕೊಳ್ಳಿತ್ತು ಆರೋಪ ಮಾಡಿಬಿಟ್ಟು ಹೇಳ್ಬೋದ್ರೆ ನಾಳೆ ನನ್ನ ಮೇಲೆ ಆರೋಪ ಮಾಡ್ತಾರೆ ಸೊ ಅದಕ್ಕೆ ಪ್ರೊಸೀಜರ್ ಫಾಲೋ ಆಗಿದೆ ಸಿದ್ದರಾಮಯ್ಯ ಅವರ ವಿಷಯದಲ್ಲಿ ಪ್ರೊಸೀಕ್ಯರ್ ಫಾಲೋ ಆಗಿತ್ತು ಇವತ್ತ ನಿಮ್ಮ ಸರ್ಕಾರ ಇದೆಯಲ್ಲ ಕುಮಾರಸ್ವಾಮಿ ಅವರ ಮೇಲೆ ಆ ಪ್ರೊಸೀಕ್ಯರ್ ನ ಫಾಲೋ ಮಾಡಿ ನೀವು ಸುಮ್ಮನೆ ಗಾಳಿಯಲ್ಲಿ ಕೊಂಡು ಹೊಡಿತಾ ಹೋದ್ರೆ ರಾಜ್ಯಪಾಲರ ಬಗ್ಗೆ ಅವರಿಗೆ ರಾಜ್ಯಪಾಲ ಕೇಳಿದರೆ ಸಾಕು ರಾಜ್ಯ ಯಾರ ಬಗ್ಗೆ ಕೇಳಿರುವುದಿಲ್ಲ ಕಾಶ್ಮೀರಕ್ಕೆ ಚುನಾವಣಾ ಪ್ರಚಾರಕ್ಕೆ ಹೋಗ್ತಾರೆ ಇಲ್ಲಿ ತ್ರೀ ಸೆವೆಂಟಿಯನ್ನ ಮರು ಜಾರಿಗೆ ತರ್ತೀವಿ ಅಂತ ಹೇಳ್ತಾರೆ ಅಂದ್ರೆ ವಿರೋಧ ಅಲ್ವಾ ಈಗ ಸಂವಿಧಾನವನ್ನ ತಿದ್ದುಪಡಿ ಮಾಡಿ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ತೆಗೆದು ಕಾಶ್ಮೀರದಲ್ಲಿಯೂ ಕೂಡ ಭಾರತದ ಸಂವಿಧಾನ ಅಂಬೇಡ್ಕರ್ ಅವರ ಸಂವಿಧಾನ ಅಲ್ಲಿ ಅಪ್ಲೈ ಆಗೋ ರೀತಿ ಅನ್ವಯ ಆಗೋ ರೀತಿ ಮಾಡಿದ್ವಿ ಕಾಂಗ್ರೆಸ್ ನ್ಯಾಷನಲ್ ಕಾನ್ಫರೆನ್ಸ್ ಜೊತೆಗೆ ಸೇರಿ ಕಾಶ್ಮೀರದಲ್ಲಿ ಭಾಷಣ ಮಾಡಿ ತ್ರೀ ಸೆವೆಂಟಿಯನ್ನ ಮರು ಸ್ಥಾಪನೆ ಮಾಡ್ತೀವಿ ಅಂದ್ರೆ ಅಂಬೇಡ್ಕರ್ ಸಂವಿಧಾನವನ್ನ ಕಾಶ್ಮೀರದಿಂದ ಹಾಕ್ತೀವಿ ಅಂತ ಕೇಳಿದ್ರೆ ಇವರು ಸಂವಿಧಾನದ ಪ್ರತಿಪಾದಕರು ಅಂದ್ರೆ ತಮ್ಮ ಸ್ವಾರ್ಥಕ್ಕಾಗಿ ಯಾವ ರೀತಿ ಬೇಕಾದರೂ ಯಾವ್ದನ್ನ ಬೇಕಾದರೂ ಬಳಸ್ಕೊಳ್ತಾರೆ ಅನ್ನೋದಕ್ಕೆ ಕಾಂಗ್ರೆಸ್ ಇದ್ದಾರೆ ಈ ವಿಚಾರ ಇಟ್ಕೊಂಡು ರಾಜ್ಯಾದ್ಯಂತ ಹೋರಾಟ ಯಾವುದು ಈಗಾಗಲೇ ನಿನ್ನೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಸ್ವಯಂ ಪ್ರೇರಿತವಾಗಿ ಪ್ರತಿಭಟನೆಯನ್ನ ಮಾಡಿದ್ದಾರೆ ಮುಂದಿನ ದಿನಗಳಲ್ಲಿ ಒಬ್ಬ ಆರೋಪವನ್ನ ಹೊತ್ತಂತಹ ವ್ಯಕ್ತಿ ನಮ್ಮನ್ನ ಆಳುವಂತದ್ದು ಸೂಕ್ತ ಅಲ್ಲ ಇದು ಪ್ರತಿದಿನ ಇಡೀ ರಾಜ್ಯಾದ್ಯಂತ ವ್ಯಕ್ತವಾಗುತ್ತೆ ಭಾರತೀಯ ಜನತಾ ಪಕ್ಷ ಇದನ್ನು ಬಹಳ ಗಂಭೀರವಾಗಿ ತೆಗೆದುಕೊಳ್ಳುತ್ತೆ ನಾವು ಸಂವಿಧಾನದ ಆಶಯವನ್ನ ಎತ್ತಿ ಹಿಡಿಯೋದಕ್ಕಾಗಿ ಜನರ ಹಿತವನ್ನ ರಕ್ಷಣೆ ಮಾಡೋದಕ್ಕಾಗಿ ಇಡೀ ರಾಜ್ಯಾದ್ಯಂತ ಹೋರಾಟವನ್ನ ಮಾಡ್ತಾರೆ ಎಲ್ಲ ಜನಸಾಮಾನ್ಯರಿಗೆ ಒಂದೇ ಕಾನೂನು ಇವತ್ತು ಹೋರಾಟ ನಡೀತಾ ಇದೆ ಹೋರಾಟ ಮಾಡುವಂತ ಮಾಡುವಂತ ಕೆಲಸ ಆಗ್ತಾ ಇದೆ ಇವರು ಸಂವಿಧಾನದ ಪ್ರತಿಪಾದನೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಪ್ರತಿಭಟಿಸುವ ಹಕ್ಕನ್ನ ಕೊಟ್ಟಿದ್ದಾರೆ ಅದನ್ನ ಮೂಲಭೂತ ಹೇಳ ಕನ್ಸಿಡರ್ ಮಾಡಿದ್ದಾರೆ ಎಮರ್ಜೆನ್ಸಿಯನ್ನ ಜಾರಿಗೆ ತಂದವರು ಅಘೋಷಿತವಾದಂತಹ ತುರ್ತು ಪರಿಸ್ಥಿತಿಯನ್ನ ಜಾರಿಗೆ ತರ್ತಾ ಇದ್ದಾರೆ ಹಾಗಾಗಿ ಸಂವಿಧಾನಕ್ಕೆ ಈ ನೆಲದ ಕಾನೂನಿಗೆ ನಾವು ಹೋಗಿರಲಿಲ್ಲ ಕೋರ್ಟಿಗೆ ಮಾನ್ಯ ಮುಖ್ಯಮಂತ್ರಿಗಳು ಅವರಾಗಿ ಕೋರ್ಟಿಗೆ ಹೋಗಿಲ್ಲ ನಾವು ಹೋಗಿರ್ಲಿಲ್ಲ ರಾಜ್ಯಪಾಲರು ಕೋರ್ಟಿಗೆ ಹೋಗಿರಲಿಲ್ಲ ಬಿಜೆಪಿ ಪಕ್ಷ ಕೋರ್ಟಿಗೆ ಹೋಗಿರಲಿಲ್ಲ ರಾಜ್ಯಪಾಲರು ಅಲ್ಲಿ ಉತ್ತರವನ್ನು ಕೊಟ್ಟರು ವಕೀಲರ ಮೂಲಕ ಅಷ್ಟೇ ನಾನು